ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ತುಂಬ ಬೇಗ ಮಾಡುವಂತಹ, ತುಂಬ ಕಡಿಮೆ ಖರ್ಚಿನಲ್ಲಿ ರೆಡಿಯಾಗುವಂತಹ ಕ್ಯಾರೆಟ್ ಹಲ್ವಾನ ನಾನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಬೇಗ ಪ್ರಿಪೇರ್ ಮಾಡ್ಬೋದು, ಯಾವುದಾದ್ರೂ ಸ್ಪೆಷಲ್ ಮೂಮೆಂಟ್ಸಲ್ಲಿ ಟಕ್ ಅಂತ ಪ್ರಿಪೇರ್ ಮಾಡ್ಬೋದು. ಬೇಕಾಗಿರುವ ಇಂಗ್ರೀಡಿಯೆಂಟ್ಸು ಕ್ಯಾರೆಟು ನಾಲ್ಕರಿಂದ ಐದು, ಒಂದು ಕಪ್ಪು ಸಕ್ಕರೆ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಏಲಕ್ಕಿ ಪುಡಿ, ತುಪ್ಪ, ಕೊಬ್ಬರಿ ತುರಿ, ಹಾಗೆಯೇ ಸ್ವಲ್ಪ ಹಾಲು, ಒಂದು ಕಪ್ ಆಗುವಷ್ಟು ಹಾಲು. ಮೊದಲಿಗೆ ಒಂದು ಬಾಣಲಿಯಲ್ಲಿ, ಕಾದ ಬಾಣಲಿಯಲ್ಲಿ ಮೂರರಿಂದ ನಾಲ್ಕು ಸ್ಪೂನು ತುಪ್ಪವನ್ನು ಹಾಕಿ ಗೋಡಂಬಿ, ಬಾದಾಮಿ ಹಾಗೆಯೇ ದ್ರಾಕ್ಷಿನ ಹಾಕಿ ಫ್ರೈ ಮಾಡಬೇಕು. ನಿಮಗೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟು ತೊಗೋಬೋದು. ಕೆಲವರಿಗೆ ಡ್ರೈ ಫ್ರೂಟ್ಸ್ ತುಂಬ ಹಾಕೊಂಡು ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಕೆಲವರಿಗೆ ಸ್ವಲ್ಪ ಸ್ವಲ್ಪ ಇದ್ದರೆ ಇಷ್ಟ ಆಗುತ್ತೆ. So as per your requirement ಮೂರು ಇಂಗ್ರೀಡಿಯೆಂಟ್ಸ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅಥವಾ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಹಾಕ್ಕೊಂಡು ತುಪ್ಪದಲ್ಲಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಒಂದು ಬೌಲ್ಗೆ ಎತ್ತಿಟ್ಕೊಬೇಕು. ನಂತರ ಅದೇ ಬೌಲ್ಗೆ ಇನ್ನೊಂದು ಎರಡರಿಂದ ಮೂರು ಸ್ಪೂನು ತುಪ್ಪವನ್ನು ಹಾಕಿ ನಂತರ ಕ್ಯಾರೆಟ್ ತುರಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕ್ಯಾರೆಟ್ ಹಲ್ವಾವನ್ನು ಮಾಡೋದು ತುಂಬ ಸುಲಭ, ಬೇಗ ಪ್ರಿಪೇರ್ ಆಗುತ್ತೆ. ನೀವು ಯಾವುದಾದ್ರೂ ಹ್ಯಾಪಿ ಮೂಮೆಂಟಲ್ಲಿ ಕ್ಯಾರೆಟ್ ಹಲ್ವಾವನ್ನು ಪ್ರಿಪೇರ್ ಮಾಡ್ಕೋಬೋದು. ಅಥವಾ ಸೇಮ್ ಸ್ವೀಟ್ಸ್ನ ಮನೇಲಿ ಮಾಡಿ ಮಾಡಿ ಬೋರ್ ಆಗಿದ್ರೆ ಕ್ಯಾರೆಟ್ ಹಲ್ವಾವನ್ನು ನೀವು ಪ್ರಿಪೇರ್ ಮಾಡ್ಕೋಬೋದು. ಅಷ್ಟು ಚ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಮತ್ತು ಬೇಗನೂ ಆಗುತ್ತೆ. ನೀವು ನಾರ್ಮಲಿ ಸಣ್ಣ ರವೆಯಲ್ಲಿ ಕೇಸರಿ ಬಾತ್ ಮಾಡ್ತಾ ಇರ್ತೀರಲ್ಲ, ಅದೇ ಒಂದು ಪ್ರೊಸೆಸ್ ಆಗಿರುತ್ತೆ ಕ್ಯಾರೆಟ್ ಹಲ್ವಾ. ನೋಡಿ, ಕ್ಯಾರೆಟನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ತುಪ್ಪ ಹಾಕಿರ್ತೀವಲ್ಲ, ತುಪ್ಪ ಕ್ಯಾರೆಟ್ಗೆ ಹೊಂದ್ಕೊಳ್ಳೋವರೆಗೂ ಸ್ವಲ್ಪ ಲೈಟಾಗಿ ನೀವು ಫ್ರೈ ಮಾಡ್ಕೋಬೇಕು. ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ ನಂತರ ಹಾಲನ್ನು ಹಾಕ್ಕೋಬೇಕು, ಒಂದು ಕಪ್ ಹಾಲು. ಸೊ ಈ ಥರ ನೀವು ಕ್ಯಾರೆಟ್ ಹಲ್ವಾವನ್ನು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಪದೇ ಪದೇ ಮಾಡಿಕೊಂಡು ತಿಂದೇ ತಿಂತೀರ. ಹಾಲು ಸಹ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಲನ್ನು ಹಾಕ್ಕೊಂಡು ನೀವು ಇನ್ನೂ ಫ್ರೈ ಮಾಡಬೇಕು. ಇನ್ನೊಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಪ್ಪ, ಹಾಲು, ಕ್ಯಾರೆಟು, ಡ್ರೈ ಫ್ರೂಟ್ಸು ಎಲ್ಲ ಸೇರಿದ್ರೆ ಅಫ್ಕೋರ್ಸ್ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಸಕ್ಕರೆ ನೆಕ್ಸ್ಟು ಒಂದು ಕಪ್ಪು ಹಾಕಿ ಅದನ್ನು ಸಹ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಅಂದರೆ ಸಕ್ಕರೆ ಶುಗರ್ ಪೇಷೆಂಟ್ಸು ತಿನ್ನೋ ಹಾಗಿಲ್ಲ. ಸೊ ನೀವು ಸಕ್ಕರೆ ಬದಲಾಗಿ ಬೆಲ್ಲದ ಪೌಡರನ್ನು ಹಾಕಿನೂ ಸಹ ಈ ಒಂದು ಸ್ವೀಟನ್ನು ಮಾಡ್ಕೋಬೋದು. ಯಾಕೆಂದರೆ ಎಲ್ಲರೂ ತಿನ್ನೋಕ್ಕಾಗೋದಿಲ್ವಲ್ಲ ಸಕ್ಕರೆನ, ಸೊ ಅದಕ್ಕೋಸ್ಕರ.
ನೋಡಿ, ಈ ಥರ ಸ್ವಲ್ಪ ತಿಕ್ಕಾಗೋವರೆಗೂ ಫ್ರೈ ಮಾಡಬೇಕು. ಹಾಲು ಹಾಕಿದಾಗ ಸ್ವಲ್ಪ ನೀರು ನೀರು ಥರ ಆಗಿರುತ್ತಲ್ಲ ಕ್ಯಾರೆಟು, ಸೊ ಅದು ಸ್ವಲ್ಪ ಆವಿಯಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಸಕ್ಕರೆನೂ ಸ್ವಲ್ಪ ಕರಗಬೇಕಲ್ವ, ಅದಕ್ಕೆ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ಸಹ ಇಷ್ಟಪಟ್ಟು ತಿಂತಾರೆ, ಎಲ್ಲ ಏಜ್ ಗ್ರೂಪ್ ಅವರು ಇಷ್ಟಪಡ್ತಾರೆ. ನಂತರ ಫ್ರೈ ಮಾಡಿದಂತಹ ಫ್ರೈ ಮಾಡಿ ಎತ್ತಿಟ್ಕೊಂಡಂತಹ ಡ್ರೈ ಫ್ರೂಟ್ಸ್ನ ಹಾಕೋಬೇಕು. ಅದನ್ನು ಸಹ ಮಿಕ್ಸ್ ಮಾಡಬೇಕು ಒಂದು ಟೂ ಮಿನಿಟ್ಸು. ಅದನ್ನು ಸಹ ಅದ್ರದ್ದೊಂದು ಫ್ಲೇವರು ಕ್ಯಾರೆಟ್ ಜೊತೆಗೆ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಫ್ರೈ ಮಾಡಬೇಕು. ತುಂಬ ಸಿಂಪಲ್ಲು, ತುಂಬ ಅಂದರೆ ತುಂಬ ಸಿಂಪಲ್ಲು, ಬೇಗ ಆಗುತ್ತೆ ಈ ಒಂದು ರೆಸಿಪಿ. ನಂತರ ಕೊಬ್ಬರಿ ತುರಿ, ಕೊಬ್ಬರಿನ ಪೌಡರ್ ಮಾಡಿಕೊಂಡು ಅದನ್ನು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ಅದ್ಭುತವಾಗಿರುತ್ತೆ ಟೇಸ್ಟು. ಇವಾಗ ನಾರ್ಮಲಿ ನೀವು ಜಾಮೂನ್ ಮಾಡ್ತೀರಾ ಅಥವಾ ಕೇಸರಿ ಬಾತ್ ಮಾಡ್ತೀರಾ, ಕಾಮನ್ ಸ್ವೀಟ್ ಅಂತ ಮನೇಲಿ ಇದ್ದೇ ಇರುತ್ತೆ. ಬಟ್ ಕ್ಯಾರೆಟ್ ಅಲ್ವಾ, ಯಾವಾಗಲೂ ಅಥವಾ ಎಲ್ಲರೂ ಮಾಡಲ್ಲ. ಸೊ ಈ ಥರ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.